ನಗರ ಯೋಜನಾ ಪ್ರಾಧಿಕಾರದ ಅದ್ಯಕ್ಷರಾಗಿ ಶ್ರೀನಾಥಬಾಬುರೆಡ್ಡಿ ಪದಗ್ರಹಣ. ಚಿಂತಾಮಣಿ ನಗರದ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರ ಹುದ್ದೆ ತೆರವಾಗಿದ್ದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಕರ್ನಾಟಕ ನಗರ ಮತ್ತು ಗ್ರಾಮಾಂತರ ಯೋಜನಾ ಕಾಯ್ದೆ 1961 ಕಲಂ 3(1) ಮತ್ತು 3(4) ಅನ್ವಯ ಪ್ರದತ್ತದ ಅನ್ವಯ ಅಧಿಕಾರವನ್ನು ಚಲಾಯಿಸಿ ದಿನಾಂಕ 14/3/2024ರ ಆದೇಶದಂತೆ ಚಿಂತಾಮಣಿ ನಗರದ 22ನೇ ವಾರ್ಡಿನ ಶ್ರೀನಾಥ್ ಅವರನ್ನು ಅಧ್ಯಕ್ಷರನ್ನಾಗಿ ಹಾಗೂ ಸದಸ್ಯರಾಗಿ 6ನೇ ವಾರ್ಡಿನ ಆರ್ಎಂಜೆ ಶ್ರೀನಿವಾಸ್, ವೆಂಕಟಗಿರಿ ಕೋಟೆ ನಿವಾಸಿ ಸುರೇಶ್, ಹಳೆ ಎಲ್ಐಸಿ ಕಚೇರಿಯ ಬಳಿ ಇರುವ ನಿವಾಸಿ ಡಾಕ್ಟರ್ ಮೆಹಬೂಬ್ ಪಾಷಾ ಅವರನ್ನು ಆಯ್ಕೆ ಮಾಡಿ ಆದೇಶ ಹೊರಡಿಸಿದ್ದು, ಇದರ ಅನ್ವಯ ಸೋಮವಾರದಂದು ನಗರದ ಬೆಂಗಳೂರು ರಸ್ತೆಯ ಪಂಪ್ ಹೌಸ್ ಹಿಂಭಾಗದಲ್ಲಿರುವ ನಗರ ಯೋಜನಾ ಪ್ರಾಧಿಕಾರ ಕಚೇರಿಯಲ್ಲಿ ಪ್ರಭಾರ ಕಾರ್ಯದರ್ಶಿ ಶಾಂತಲಾ ಜಿ ನಾಯ್ಕ್ ಅವರು ಇವರಿಗೆ ಅಧಿಕೃತವಾಗಿ ಅಧಿಕಾರವನ್ನು ಹಸ್ತಾಂತರಿಸಿದರು. ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಶ್ರೀನಾಥ್ ಬಾಬುರೆಡ್ಡಿ ಕಚೇರಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಸಹಕಾರದಿಂದ ಕರ್ನಾಟಕ ಸರ್ಕಾರ ನನ್ನನ್ನು ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಕ್ಕೆ ಸಚಿವರಿಗೆ ಧನ್ಯವಾದಗಳು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ನಗರದಲ್ಲಿ ಉತ್ತಮ ಕೆಲಸಗಳನ್ನು ನಿರ್ವಹಿಸಿ ಅಭಿವೃದ್ಧಿಗೆ ಕೈ ಜೋಡಿಸುತ್ತೇನೆ ಮತ್ತು ಅನಧಿಕೃತವಾಗಿ ಯಾವುದೇ ಲೇಔಟ್ಗಳನ್ನು ನಿರ್ಮಿಸಲು ಸಹಕಾರ ನೀಡುವುದಿಲ್ಲ ಎಂದು ತಿಳಿಸಿದರು. ಇದೇ ವೇಳೆಯಲ್ಲಿ ನಗರಸಭೆಯ ಪೌರಾಯುಕ್ತರಾದ ಜಿಎನ್ ವೆಂಕಟಚಲಪತಿ ಅವರು ನೂತನವಾಗಿ ಪದಗ್ರಹಣ ಮಾಡಿದ ಅಧ್ಯಕ್ಷರಿಗೆ ಮತ್ತು ಸದಸ್ಯರಿಗೆ ಶುಭ ಹಾರೈಸಿದರು. ನಂತರ ಕಾಂಗ್ರೆಸ್ ಮುಖಂಡರಾದ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ, ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ನಾಗಿರೆಡ್ಡಿ, ನಗರಸಭೆ ಸದಸ್ಯರಾದ ಜಗದೀಶ್ ರೆಡ್ಡಿ, ರೆಡ್ಡಪ್ಪ, ರಾಜಾಚಾರಿ ಮತ್ತು ಮುಖಂಡರಾದ ಉಮೇಶ್, ಸಂತೇಕಲಹಳ್ಳಿ ಗೋವಿಂದಪ್ಪ, ರತ್ನಮ್ಮ, ಚಂದ್ರಶೇಖರ್, ಕನಂಪಲ್ಲಿ ಮಂಜುನಾಥ್, ನಾಗೇಶ್, ಹಿರಿಯ ಪತ್ರಕರ್ತ ಸಿಎ ರಮೇಶ್, ವೆಂಕಟರಮಣ, ಶಾಬಾಯ್ ಮತ್ತಿತರರು ಮುಖಂಡರು ಹಾಗೂ ಮತ್ತಿತರರು ಹಾಜರಿದ್ದು ಹೂಗುಚ್ಛ ನೀಡುವುದರೊಂದಿಗೆ ಶುಭ ಕೋರಿದರು.
ಇವಾಗ ಜನರಿಗೆ ಏನು ಅನುಕೂಲ ಆಗಬೇಕು, ಇದರಿಂದ ಅದನ್ನು ಅನುಕೂಲ ಮಾಡಿಕೊಡೋದು ನನ್ನ ಕರ್ತವ್ಯ ಇರ್ತದೆ. ನಮ್ಮ ಮೆಂಬರ್ಸು ಎಲ್ಲ ಸೇರಿಸಿ ಜನರು ಒಂದು ಒಳ್ಳೆಯ ಕೆಲಸ ಮಾಡೋದಕ್ಕೆ ನಮ್ಮ ಪ್ರಯತ್ನ ಮಾಡ್ತೀವಿ. ಈ ಕೊಟ್ಟು ನಮ್ಮ ನಮ್ಮ ನಾಯಕರಾದ ಸುಧಾಕರ್ ರೆಡ್ಡಿ ಅಣ್ಣವರು ನಮ್ಮನ್ನು ನಂಬಿ ಇದು ಕೊಟ್ಟಿದ್ದಾರೆ. ಇದಕ್ಕೆ ಗೌರವ ತಂದು ನಾವು ಅವ್ರಿಗೆ ಒಂದು ಒಳ್ಳೆಯ ಹೆಸರು ತರೋದು ಕೆಲಸ, ಒಳ್ಳೆಯ ಕೆಲಸ ಮಾಡ್ತೀವಿ ಅಂತೇಳಿ ಪ್ರಯತ್ನ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ. ನಾವು ಇಲ್ಲಿ ಬಂದಿದ್ದೀವಿ. ಈಗ ನಮಗೂ ಇದನ್ನು ಏನೋ ಸ್ವಲ್ಪ ಎಲ್ಲ ಅರ್ಥ ಮಾಡ್ಕೊಂಡು ನಾವು ಮತ್ತೆ ಮಾಹಿತಿ ಎಲ್ಲ ಪಡೆದುಕೊಂಡು ನಾವು ಮತ್ತೆ ನಿಮ್ಮನ್ನು ಕರೆದು ಏನೇನು ಮಾಡ್ತೀವಿ ಅಂತ ನಾವು ಅದನ್ನು ನಿಮಗೆ ಮಾಹಿತಿ ಅರ್ಥ ಅದ್ರಲ್ಲಿ ಏನೇನು ನೀವು ಹೇಳ್ತಾ ಇದ್ದೀರಲ್ಲ ಫೈಲ್ಸ್ ಇಲ್ಲ ಅಂತ, ನಮ್ಗೆ ಇದ್ರೆ ಅದನ್ನು ಎಲ್ಲ ತಿಳ್ಕೊಂಡು ಮಾಹಿತಿ ಪಡ್ಕೊಂಡು ನಿಮಗೆ ಮಾಹಿತಿ ನಾವು ನೀಡ್ತೀವಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.